ಹೀಗೆ ತಾನು ಗೋಪಾಲೇರ್ಮ ಪೂಜೆ ಮಾಡ್ತಾ ಇದ್ದವಾಗಲಿ, ಜಪ ಮಾಡ್ತಾ ಇದ್ದಾಗ ಸಂದರ್ಭದಲ್ಲಾಗಲಿ, ಶ್ರೀರಾಮಕೃಷ್ಣರೇ ತನ್ನೊಟ್ಟಿಗೆ ಇದ್ದಂತೆ ಅವಳಿಗೆ ಭಾಸವಾಗ್ತಾ ಇತ್ತು ಯಾವಾಗಲೂ ಕೂಡ. ಗೋಪಾಲೇರ್ಮಾಳ ಅನುಭವದಂಥ ಅನುಭವವನ್ನು ಸತ್ಯವೆಂದು ಒಪ್ಪಿ ಸ್ವೀಕರಿಸುವುದು ನವವೈಜ್ಞಾನಿಕ ಯುಗದ ಸಂದೇಹಗ್ರಸ್ತ ಮನುಷ್ಯನಿಗೆ ಬಹಳ ಕಷ್ಟವೇ ಸರಿ ಅಂತ ಸ್ವಾಮಿ ಚೇತನಾನಂದಜಿಯವರು ಬರೀತಾರೆ. ಆದರೇನು, ಹಿಂದೂ ಸಾಂಪ್ರದಾಯಿಕ ದೃಷ್ಟಿಯಿಂದ ನಾವು ಇಂದ್ರಿಯ ಗ್ರಹಿತ ಪ್ರಪಂಚವನ್ನು ಅನುಭವ ಪಡುವ ಪ್ರಜ್ಞಾಸ್ಥಿತಿಗಿಂತ ಸೂಕ್ಷ್ಮತರವಾದ ಪ್ರಜ್ಞಾಸ್ಥಿತಿಗಳು ಸಾಧ್ಯವಿದೆ. ಅದನ್ನು ಅನೇಕಾನೇಕ ಸಂತರು, ಅನುಭಾವಿಗಳು ತಮ್ಮ ಅನುಭವಗಳಿಂದ ಮತ್ತೆ ಮತ್ತೆ ತೋರಿಸಿಕೊಟ್ಟಿದ್ದಾರೆ. ಮನಸ್ಸು ಶುದ್ಧವಾಗಿ ಆತ್ಮಭಾವದಿಂದ ತುಂಬಿಕೊಂಡಾಗ ಅಂಥ ಉನ್ನತ ಪ್ರಜ್ಞಾಸ್ಥಿತಿಗಳು ಅದಕ್ಕೆ ಸಾಧ್ಯವಾಗುತ್ತವೆ. ತನ್ನ ಪ್ರೀತಿಯ ಗೋಪಾಲನ ಮೇಲೆ ಗೋಪಾಲೇರ್ಮ ಎಷ್ಟೊಂದು ಧ್ಯಾನ ಮಾಡಿದಳೆಂದರೆ ಅವಳ ಮನಸ್ಸು ಆ ಧ್ಯಾನದಿಂದ ಅತ್ಯಂತ ಶುದ್ಧವಾಯಿತು. ಪರಿಣಾಮವಾಗಿ ಅತಿರಿಕ್ತ ಪ್ರಜ್ಞಾಸ್ಥಿತಿಗೆ ಅವಳ ಪ್ರಜ್ಞಾಸ್ಥಿತಿ, ಅತಿರಿಕ್ತ ಪ್ರಜ್ಞಾಸ್ಥಿತಿ ಅಂತ ಒಂದು ಸ್ಥಿತಿ ಅದು ಅವಳಿಗೆ ಪ್ರಾಪ್ತವಾಯಿತು. ಅವಳ ದೃಷ್ಟಿ ಎಲ್ಲಿ ಬಿದ್ದರೆ ಅತಿರಿಕ್ತ ಪ್ರಜ್ಞಾಸ್ಥಿತಿ ಅಂದರೆ ಅವಳು ಎಲ್ಲಿ ನೋಡ್ತಾಳೆ ಅಲ್ಲೆಲ್ಲ ಗೋಪಾಲನೇ ಕಾಣ್ತಾನೆ. ಪುರಂದರದಾಸರ ನಮ್ಮ ಹಾಡಿನಲ್ಲಿ ಹೇಳಿದ ಹಾಗೆ ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ಅಣುವಿನಲ್ಲೂ ತೃಣದಲ್ಲೂ ರೇಣುವಿನಲ್ಲೂ ಕೂಡ ಅವನೇ ತುಂಬಿಕೊಂಡಿದ್ದಾನೆ ಅಂತ ಅನುಭವ ನೋಡಿ ಪುರಂದರದಾಸರಿಗೂ ಆಗಿದೆ. ಹಾಗೆ ಎಲ್ಲ ಅನುಭವಿಗಳು ಕೂಡ ಅದು ಆಗುವಂಥದ್ದೇ. ಹಾಗೆ ಅದೇನಂತಂದ್ರೆ ಪದಗಳ ಅಭಿವ್ಯಕ್ತಿಯಲ್ಲಿ ಇರೋದಿಲ್ಲ, ಮನಸ್ಸಿನ ಗ್ರಹಿಕೆ ಇಲ್ಲ, ಬೌದ್ಧಿಕ ವೈಚಾರಿಕತೆ ಮುಂತಾದ ಕೆಲಸ ಮಾಡೋದಿಲ್ಲ. ಇರುವ ಪ್ರಜ್ಞೆ ಅಂದರೆ ಸಾಕ್ಷಾತ್ ದೇವರ ಅನುಭವದ ಪ್ರಜ್ಞೆ ಮಾತ್ರ. ಇದು ನಮ್ಗೆ ಯಾರಿಗೂ ಕೂಡ ಸಾಮಾನ್ಯ ಸಾಹಿತಿಗಳು, ಸಾಮಾನ್ಯ ಜನ, ವಿಚಾರ ಜನ, ಹಾಗೆ ಇವ್ರು ಯಾರಿಗೂ ಕೂಡ ಇದರ ಗಂಧಗಾಳಿಯೂ ಏನೂ ಕೂಡ ಗೊತ್ತಾಗದಂಥ ಸ್ಥಿತಿ ಇದು. ಒಂದ್ಸಾರಿ ಹೀಗೆ ಅವಳು ಬಂದು ಹೋಗ್ತಿರ್ತಾಳೆ ಗೋಪಾಲೇರ್ಮ. ಒಂದಿನ ನಹಬತ್ ಖಾನಿಗೆ ಶ್ರೀಮಾತೆ ಶಾರದಾ ದೇವರಿದ್ದಂಥ ಕೋಣೆಯಲ್ಲಿ ಅವಳು ಇರ್ತಾಳೆ. ಅಲ್ಲಿ ಜಪ ಮಾಡ್ತಾ ಕೂತಿರ್ತಾಳೆ. ಆವಾಗ ಶ್ರೀರಾಮಕೃಷ್ಣ ಅಲ್ಲಿ ಬಂದು ಹೇಳ್ತಾರೆ, ಈಗೇಕೆ ನೀನು ಇಷ್ಟೊಂದು ಜಪ ಮಾಡಬೇಕು, ನೀನು ನಿನಗೆ ಅನೇಕ ಅನೇಕ ದರ್ಶನಗಳು ಆಗಿವೆ ಅಲ್ಲ, ಮತ್ತೆ ಜಪ ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಅವಾಗ ಹೇಳ್ತಾಳೆ, ನಾನೀಗ ಜಪ ಮಾಡೋದು ಬೇಡವೇ ಹಾಗಾದ್ರೆ ನನಗೆಲ್ಲವೂ ಸಿದ್ಧಿಸಿದಾವೆ ಅಂತ ಕೇಳ್ತಾಳೆ. ಆವಾಗ ಶ್ರೀರಾಮಕೃಷ್ಣ ಹೇಳ್ತಾರೆ, ಹೌದು ನಿನಗೆಲ್ಲವೂ ಸಿದ್ಧಿಸಿದೆ. ಎಲ್ಲವೂ ಅಂತ ಮತ್ತೊಮ್ಮೆ ಕೇಳ್ತಾರೆ. ಹೌದು ಎಲ್ಲವೂ. ನೀವೇನು ಹೇಳುತ್ತಿದ್ದೀರಿ, ನನಗೆ ನಿಜವಾಗಿ ಎಲ್ಲವೂ ಸಿದ್ಧಿಸಿದೆ ಅಂತ ಮತ್ತೊಮ್ಮೆ ಕೇಳ್ತಾರೆ. ಹೌದು ಸಿದ್ಧಿಸಿದೆ, ನಿನಗಾಗಿ ನೀನು ಇನ್ನು ಮುಂದೆ ಜಪ ತಪಸ್ಸು ಇತ್ಯಾದಿಗಳನ್ನ ಮಾಡಬೇಕಾಗಿಲ್ಲ ಅಂತ. ನೋಡಿ ಅಂತ ಅದ್ಭುತವಾದ ಮಾತನ್ನು ಶ್ರೀರಾಮಕೃಷ್ಣರಂತ ಶ್ರೇಷ್ಠ ಅವತಾರ ಶ್ರೇಷ್ಠರು, ಸಾಧಕ ತಪಸ್ಸು ಅಂತಂದ್ರೆ ಏನು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ಇದ್ದಂಥವರು ಶ್ರೀರಾಮಕೃಷ್ಣ ಅವರು ಹೇಳ್ತಾ ಇದ್ದಾರೆ, ನೀನಿನ್ ಮೇಲೆ ಜಪ ಎಲ್ಲ ಮಾಡಬೇಕಾಗಿಲ್ಲ ಅಂತ, ನಿನಗೆಲ್ಲ ಸಿದ್ಧಿಸಿಬಿಟ್ಟಿದೆ ಅಂತ.
ಹಾಗಾದ್ರೆ ಇನ್ಮೇಲೆ ನಿನಗೆ ಏನಾದರೂ ಜಪ ಮಾಡ್ಬೇಕಂದ್ರೆ ತಮ್ಮ ಶರೀರವನ್ನು ತೋರಿಸಿ, ಇದರ ಯೋಗಕ್ಷೇಮಕ್ಕಾಗಿ ಮಾಡು ಅಂತ ಹೇಳ್ತಾರೆ. ಹೀಗೆ ಶ್ರೀರಾಮಕೃಷ್ಣರಿಂದ 3 ಬಾರಿ ಖಚಿತಪಡಿಸಿಕೊಂಡ ಮೇಲೆ ಅವರು ಹೇಳಿದ್ರು, ಹಾಗೆ ಆಗಲಿ, ಇಲ್ಲಿಂದ ಮುಂದೆ ನಾನು ಏನು ಮಾಡುವೆನೋ ಅದೆಲ್ಲ ನಿನಗಾಗಿ ಅಂತ ಹೇಳ್ತಾಳೆ. ಅವಳ ದಿವ್ಯ ದರ್ಶನಗಳು ಹಾಗೂ ಬಾಲಗೋಪಾಲನೊಡನೆ ಆಟ 2 ತಿಂಗಳ ಕಾಲ ಮುಂದುವರೆದವು. ಈ ಅವಧಿಯಲ್ಲಿ ಅವಳು ಯಾವಾಗಲೂ ಭಾವವಿಷ್ಟಲಾಗುತ್ತಿದ್ದಳು. ಒತ್ತಾಯದಿಂದಲೆಂಬಂತೆ ಸ್ನಾನ, ಅಡುಗೆ, ಊಟ, ಜಪ, ಧ್ಯಾನ ಮುಂತಾದ ನಿತ್ಯ ಕರ್ಮಗಳನ್ನ ಮಾಡ್ತಾ ಇದ್ದಳು. ಶ್ರೀರಾಮಕೃಷ್ಣರು ಒಂದ್ ಕಡೆ ಹೇಳ್ತಾರೆ, ಈ ಕಲಿಯುಗದಲ್ಲಿ ಯಾವುದಾದ್ರೂ ಅಂತ ದರ್ಶನಗಳು ಎಡೆಬಿಡದೆ ಪಡೆದರೆ ಅವರ ಶರೀರ ಬಹುಕಾಲ ಬಾಳುವುದಿಲ್ಲ. 21 ದಿನಗಳ ಮಾತು ಬಿದ್ದು ಅನಂತರ ಒಣಗಿದ ಎಲೆ ಉದುರಿದಂತೆ ಬಿದ್ದು ಹೋಗುತ್ತದೆ ಅಂತ. ಆದರೂ ಕೂಡ ಗೋಪಾಲೇರ್ ಮಾಳಿಗೆ ಶ್ರೀರಾಮಕೃಷ್ಣರ ಕೃಪೆ ಇದ್ದಿದ್ದರಿಂದ ಅವಳ ಶರೀರ ಹಾಗಾಗಲಿಲ್ಲ. ಆವಾಗ ರಾಮಕೃಷ್ಣರೇ ಅವ್ರು ಹೇಳ್ತಾರೆ, ನೀನಿನ್ನು ಮುಂದೆ ಬರ್ತಕ್ಕಂಥ ಸಾಧಕರಿಗೆಲ್ಲ ಮಾರ್ಗದರ್ಶನ ಮಾಡ್ಬೇಕಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಒಂದಷ್ಟು ಜನ ಸ್ತ್ರೀ ಭಕ್ತರೊಂದಿಗೆ ರಾಮಕೃಷ್ಣ ನೋಡಲು ಬಂದಿರ್ತಾಳೆ. ಅವಳನ್ನು ತೋರಿಸಿ ಅವರು ಅಲ್ಲಿದ್ದವರಿಗೆ, ಆಹಾ, ಈ ಶರೀರದೊಳಗೆ ಭಗವಂತನಲ್ಲದೆ ಬೇರೆ ಏನೂ ಇಲ್ವಲ್ಲ ಅಂತ ಅವಳ ಶರೀರವನ್ನು ತೋರಿಸಿ ಹೇಳ್ತಾರೆ ರಾಮಕೃಷ್ಣರು. ಈ ಶರೀರದಲ್ಲಿ ಭಗವಂತ ಬಿಟ್ಟರೆ ಏನೂ ಇಲ್ಲ, ಅವನೇ ಅದನ್ನು ಸಂಪೂರ್ಣವಾಗಿ ತುಂಬಿಕೊಂಡಿರುವಂತ ಶ್ರೀರಾಮಕೃಷ್ಣರೇ ಅಲ್ಲಿದ್ದಂಥ ಸ್ತ್ರೀಯರಿಗೆ ಹೇಳ್ತಾರೆ. ಒಂದ್ಸಾರಿ ಶ್ರೀರಾಮಕೃಷ್ಣರು ಗೋಪಾಲೇರ್ ಮಾಳೆಗೆ ಅನೇಕ ತಿಂಡಿಗಳನ್ನು ತಿನ್ನಿಸಿ ಕೋಲ್ಕತ್ತಾದ ಅನೇಕ ವ್ಯಾಪಾರಸ್ಥರು ತಮಗೆ ತಂದು ಕೊಟ್ಟ ಭಕ್ಷ್ಯಗಳನ್ನು ಕೊಟ್ಟರು. ಇಲ್ಲಿ ಗಮನಿಸಬೇಕಾದ ಒಂದು ವಿಷಯ ಇದೆ. ರಾಮಕೃಷ್ಣರಿಗೆ ಯಾರ್ಯಾರೋ ದೊಡ್ಡ ದೊಡ್ಡ ಶ್ರೀಮಂತರು ಅವರು ಎಲ್ಲ ಬಂದು ಭಕ್ತರು ಸಿಹಿ ತಿಂಡಿಗಳು ಕೊಡ್ತಿದ್ರು. ಆದರೆ ಆ ಸಿಹಿ ತಿಂಡಿಗಳನ್ನ ಅವರು ತಿಂತಿರ್ಲಿಲ್ಲ ಮತ್ತು ಇತರ ಶಿಷ್ಯರಿಗೆ ಕೊಡ್ತಿರ್ಲಿಲ್ಲ. ಆ ಸಿಹಿ ತಿಂಡಿಗಳನ್ನ ಇಬ್ಬರಿಗೆ ಕೊಡ್ತಿದ್ರು. ಒಬ್ಬ ನರೇಂದ್ರನಿಗೆ, ಇನ್ನೊಬ್ಬಳು ಯಾರಿಗೆ ಅಂತಾರೆ ಈ ಗೋಪಾಲೇರ್ಮ. ಯಾಕಂದ್ರೆ ಗೋಪಾಲೇರ್ಮ ಎಂಥ ಸ್ಥಿತಿಯಲ್ಲಿದ್ದಾಳೆ ಅಂತಂದ್ರೆ ಜಗತ್ತಿನ ಜನರ ಪಾಪಗಳೆಲ್ಲ ತೊಳೆದು ಹಾಕಬಲ್ಲಷ್ಟು ಅಥವಾ ಅರಗಿಸಿಕೊಳ್ಳಬಲ್ಲಷ್ಟು ಶಕ್ತಿ ಇರ್ತಕ್ಕಂಥದ್ದು ನರೇಂದ್ರನಿಗೆ. ಯಾಕಂದ್ರೆ ಜ್ಞಾನಿ, ನರೇಂದ್ರ ಅಂದ್ರೆ ವಿವೇಕಾನಂದರು ಜ್ಞಾನಿ, ಅವನಿಗೆ ಆ ಸಾಮರ್ಥ್ಯ ಇದೆ ಮತ್ತು ಇವಳಿಗೆ ಆ ಸಾಮರ್ಥ್ಯ ಇದೆ ಅಂತ ಹೇಳಿ ಇವರಿಬ್ಬರಿಗೆ ಅದನ್ನು ಕೊಡ್ತಾ ಇದ್ರು ಅನ್ನೋದನ್ನ ನಾವು ಭಾವಿಸಿದಾಗ ಗೊತ್ತಾಗತ್ತೆ ಗೋಪಾಲೇರ್ಮ ಅಂತಂದ್ರೆ ಯಾರು ಅಂತ. ಹೀಗೆ ಅವಳ ಅದ್ಭುತವಾದಂಥ ಜೀವನ ಅಲ್ಲಿ ಆ ಆಧ್ಯಾತ್ಮಿಕ ಜೀವನ ಶ್ರೀರಾಮಕೃಷ್ಣರೊಂದಿಗೆ ಮುಂದುವರಿತದೆ. ಆಮೇಲೆ ಶ್ರೀರಾಮಕೃಷ್ಣ ನಿರ್ಯಾಣ ನಂತರ ಒಂದಷ್ಟು ವಿಚಾರಗಳಿವೆ, ಅದನ್ನ ನಾಳೆ ನೋಡೋಣ.